Kalaburagi ಜಿಲ್ಲೆಯ Chincolli ತಾಲೂಕಿನ ಸುಲೇಪೇಟ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ರಾಕಿ ಭಾಯ್ ಗೆಳೆಯರ ಬಳಗದ ವತಿಯಿಂದ ಹಾಸ್ಯ ರಸಮಂಜರಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಉದ್ಘಾಟಕರ ಹಾಗೂ ದಿವ್ಯ ಸಾನ್ನಿಧ್ಯ ವಹಿಸಿದವರು ಪರಮಪೂಜ್ಯ ಶ್ರೀ ಸಿದ್ದಯ್ಯ ಸ್ವಾಮಿ ತೆಂಗಿನಮಠ, ಪರಮಪೂಜ್ಯ ಶ್ರೀ ಪಂಪಾಪತಿ ಮರಿದೇವರು ಹಾಗೂ ಶ್ರೀ ಕಠಾಂಗೇಶ್ವರ ದೇವರು ಚನ್ನಬಸಯ್ಯ ಸ್ವಾಮಿ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಸವರಾಜ್ ದೇಸಾಯಿ, ವೀರಭದ್ರೇಶ್ವರ ದೇವಸ್ಥಾನ ಸಮಿತಿಯ ಅಧ್ಯಕ್ಷರು ಸುಲೇಪೇಟ. ಕಾರ್ಯಕ್ರಮದ ಅತಿಥಿಗಳಾಗಿ ಸಂತೋಷ್ ರಾಠೋಡ್ ಸೇರಿದಂತೆ ಇತರರು ಕೂಡ ಇದೇ ವೇಳೆ ಗಣ್ಯಾತಿ ಗಣ್ಯರು ಕೂಡ ಭಾಗಿಯಾಗಿದ್ದರು. Bureau report,
ಬಸ್ನ್ಯಾಗ ಗಂಡಸ ಮಕ್ಕಳ ಆಟನೇ ಇಲ್ಲ ಏನು. ಅವ ಕಂಡಕ್ಟರ್ ಬರೋದೇ ಬರೋದು ಆಧಾರ್ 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 ಸೈಡ್ ಆಗ್ಯದ. ಗಂಡಸರು ಉಡ್ದಾರ್ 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 ಉಡ್ದಾರ್. ಏ ಯವ್ವೋ, ಎಲ್ಲಿ ತಂದಿಟ್ರೆ ನಮ್ಮ ಹೌದೇರಿ. ಶಿವ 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 ಶಿವ. ಮಾನ್ಯ ಆಳಂದ ಬಸ್ ಸ್ಟ್ಯಾಂಡ್ ದಾಗ ಮುದುಕಿ ಡ್ರೈವರ್ ಸೀಟ್ ಮ್ಯಾಗ ಕುಂತ. ಅವ ಡ್ರೈವರ್ ಅಂತಾರೆ, ಹೇಗೆ ಹೇಳೆ ಆ ಕಡೆ ಹೇಳೆ. ಏ ನಾ ಹೇಳಲ್ಲ, ಯಾಕೆ ಹೇಳಬೇಕು? ಏ ಇದು ನಾ ಸೀಟ್ ಅದ, ಇಲ್ಲೇ ಕುಂತ ನಡೆಸ್ಬೇಕು, ಬೇರೆ ಕಡೆ ಕುಂತ ನಡೆಸ್ರಿ. ಈಗ ಏ ಬೇರೆ ಕಡೆ ಕುಂತ, ಏ ಇಲ್ಲೇ ಕುಂತ ನಡೆಸ್ಬೇಕು. ಹಚ್ಚಲೇನ್ siddaramayya ಸಾಹೇಬ್ ಫೋನ್. ಏ ಯವ್ವಾ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಎಪ್ಪತ್ತು ವರ್ಷಕ್ಕೆ ಇಲ್ಲಿ ತನ ಯಾರು K S R C ಬಸ್ಸಿನ ಬಾಕಲು ಮುರಿದಿದ್ದಿಲ್ಲ ನಮ್ಮ ಊದೇರೆ. ಬಾಕಲಿ ಕಿತ್ತು ಕಡೆಗಿಟ್ರೇನೆ ಯವ್ವಾ. ನಿಮ್ಮ ಶ್ರೀಚರಣಕ್ಕೆ ಅನಂತ ಅನಂತ. ಎಲ್ಲಿ ತನ ಕುಂತೀರಿ, ಏನ್ ಸುದ್ದಿ? ಅಬಾ ಬಾಬಾ ಬಾಬಾ, ಎಲ್ಲರೂ ತಲೆ ಮೇಲೆ.
Bharata Vaibhava news, Sunil Salagar, Chincholi.
Read, discuss and debate with editor Doctor Yan Prashant Rao. Wanted reporters in print, digital and visual media for bharthvaibhavdaily newspaper, B V News Channel and B V Fast Web News from all the talukas of Karnataka. If interested, send your resume to nine four eight two six three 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 three. Thanks for watching. Like, comment, share and subscribe to the fast growing channel B V News, Voice of the People.